ಆನೇಕಲ್ ತಾಲೂಕಿನ ದೊಮ್ಮಸಂದ್ರ ಸಂತಿ ಬೀದಿಯಲ್ಲಿ ಹಳೆ ದ್ವೇಷದ ಹಿನ್ನೆಲೆಯಲ್ಲಿ ರೌಡಿ ಶೀಟರ್ನನ್ನ ನಡು ರಸ್ತೆಯಲ್ಲಿ ಮಾರಕಾಸ್ತ್ರಗಳಿಂದ ಕೊಚ್ಚಿ ಕೊಲೆ ಮಾಡಲಾಗಿತ್ತು. ಈ ಕೊಲೆಯಿಂದಾಗಿ ಇಡೀ ಏರಿಯಾ ಬೆಚ್ಚಿ ಬಿದ್ದಿತ್ತು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಂದು ಆರೋಪಿ ಕಾಲಿಗೆ ಬೆಳ್ಳಂಬೆಳಗ್ಗೆ ಪೊಲೀಸರು ಗುಂಡಿನ ರುಚಿ ತೋರಿದ್ದಾರೆ. ಇದರಿಂದ ಆರೋಪಿಗಳ ಎದೆಯಲ್ಲಿ ನಡುಕ ಹುಟ್ಟಿಸಿದ್ದಾರೆ. ಅಷ್ಟಕ್ಕೂ ಏನಿದು ಸ್ಟೋರಿ ಅಂತೀರಾ? ಬನ್ನಿ ಹೇಳ್ತೀವಿ. ಸುಪಾರಿ ಹಂತಕನ ಮೇಲೆ ಫೈರಿಂಗ್, ನಡು ರಸ್ತೆಯಲ್ಲಿ ಕೊಚ್ಚಿ ಹಾಕಿದ ಆರೋಪಿಗಳ ಕಾಲಿಗೆ ಗುಂಡೇಟು. ರಾತ್ರಿ 9 ಗಂಟೆ, ಇನ್ನೇನು ಊಟ ಮಾಡಲು ಮನೆಗೆ ಹೋಗ್ತಾ ಇದ್ದ. ಆ ಸಮಯದಲ್ಲಿ ಇಬ್ಬರು ಸ್ನೇಹಿತರು ಬಂದಿದ್ರು. ಅವರ ಜೊತೆಗೆ ಮಾತನಾಡ್ತಾ ಇರುವಾಗಲೇ ಬೈಕ್ನಲ್ಲಿ ಬಂದಿದ್ದ ಖದೀಮರ ಗ್ಯಾಂಗ್ ಏಕಾಏಕಿ ಮಚ್ಚಿನಿಂದ ಕೊಚ್ಚಿ ಕೊಲೆ ಮಾಡಿದ್ರು. ಇದರಿಂದ ಇಡೀ ಏರಿಯಾ ಬೆಚ್ಚಿ ಬಿದ್ದಿತ್ತು. ಕೊಲೆಯಾದ ಮೃತನ ಹೆಸರು ವೆಂಕಟೇಶ್ ಅಂತ. ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ದೊಮ್ಮಸಂದ್ರ ಸಂತೆ ಬೀದಿಯಲ್ಲಿ ಇದೇ ತಿಂಗಳು 29ನೇ ತಾರೀಕಿನಂದು ರೌಡಿ ಶೀಟರ್ ವೆಂಕಟೇಶ್ನ ಮನೆ ಸಮೀಪವೇ ಶ್ರೀನಿವಾಸ್ ಅಲಿಯಾಸ್ ಗುಬ್ಬಚ್ಚಿ ಗ್ಯಾಂಗ್ ಅಟ್ಯಾಕ್ ಮಾಡಿ ಭೀಕರವಾಗಿ ಕೊಲೆ ಮಾಡಿತ್ತು. ಎಂದು ಕೊಲೆ ಮಾಡಿದ ಆರೋಪಿ ಕಾಲಿಗೆ ಸರ್ಜಾಪುರ ಇನ್ಸ್ಪೆಕ್ಟರ್ ಗುಂಡೇಟು ಇಳಿಸಿದ್ದಾರೆ. ಇನ್ನು ಆರೋಪಿ ಶ್ರೀನಿವಾಸ್ ಅಲಿಯಾಸ್ ಗುಬ್ಬಚ್ಚಿ 2007ರಲ್ಲಿ ಕೊಲೆ ಕೇಸ್ನಲ್ಲಿ ಜೈಲು ಸೇರಿದ್ದ. ಜೈಲಿನಿಂದಾನೇ 2 ಕೊಲೆ ಮಾಡಿಸಿದ್ದ. ಅದಾದ ಬಳಿಕ ಶಿಕ್ಷೆ ಅನುಭವಿಸಿ 2018ರಲ್ಲಿ ಜೈಲಿಂದ ಹೊರಬಂದಿದ್ದ. ಅದಾದ ಬಳಿಕ ಸಣ್ಣ ಪುಟ್ಟ ಕೆಲಸ ಮಾಡಿಕೊಂಡು ಜೀವನ ನಡೆಸ್ತಾ ಇದ್ದ. ಆಗ್ಲೇ ಕಾರ್ತಿಕ್ ಎಂಬಾತ ಪರಿಚಯ ಆಗಿದ್ದ. ಪರಿಚಯದ ನಂತರ ಕಾರ್ತಿಕ್ ಅಣ್ಣ, ನಿಮ್ಮಿಂದ ನನಗೆ ಸಹಾಯ ಬೇಕು, ನನಗೊಬ್ಬ ತುಂಬಾ ತೊಂದರೆ ಕೊಡ್ತಾ ಇದ್ದಾನೆ, ಅವನನ್ನ ಮುಗಿಸಿಕೊಟ್ರೆ ನಿಮಗೆ 10 ಲಕ್ಷ ಕೊಡ್ತೀನಿ ಅಂತ ಸುಪಾರಿ ಕೊಟ್ಟಿದ್ದ. ಇನ್ನು ಮೃತ ವೆಂಕಟೇಶ್ 2013ರಲ್ಲಿ ಕೊಲೆ ಮಾಡಿದ್ದ ಏರಿಯಾದಲ್ಲೇ ಹವಾ ಮೇಂಟೈನ್ ಮಾಡಿದ್ದ. ವಿರೋಧಿ ಬಣದಲ್ಲಿ ಕಾಣಿಸಿಕೊಂಡಿದ್ದ ಇದೇ ಊರಿನ ಕಾರ್ತಿಕ್ನ ಮೇಲೆ ಸಹ 2 ಬಾರಿ ಅಟ್ಯಾಕ್ ಮಾಡಿದ್ದ. ಕಾರ್ತಿಕ್ ಕೂಡ ರಿಯಲ್ ಎಸ್ಟೇಟ್ ನಲ್ಲಿ ಸಣ್ಣ ಪುಟ್ಟ ವ್ಯವಹಾರ ಮಾಡಿಕೊಂಡು ಜೀವನ ಸಾಗಿಸ್ತಾ ಇದ್ದ. ಆಗಾಗ ಮೃತ ವೆಂಕಟೇಶ್ ಕಾರ್ತಿಕ್ನನ್ನ ಮುಗಿಸೋದಾಗಿ ಬೆದರಿಕೆ ಕೂಡ ಹಾಕಿದ್ದ. ಇದರಿಂದ ಬೆದರಿದ್ದ ಕಾರ್ತಿಕ್ ವೆಂಕಟೇಶ್ನನ್ನ ಮುಗಿಸಲು ಶ್ರೀನಿವಾಸ್ ಅಲಿಯಾಸ್ ಗುಬ್ಬಚ್ಚಿ ಸಹಾಯ ಕೇಳಿದ್ದ. ಸಹಾಯದಿಂದ 10 ಲಕ್ಷ ಸುಪಾರಿ ಕೊಟ್ಟು ವೆಂಕಟೇಶ್ನ ರಕ್ತ ಹರಿಸಲು ಸ್ಕೆಚ್ ಹಾಕಿದ್ದ. ಈ ಒಂದು ಡೀಲ್ಗೆ ಗುಬ್ಬಚ್ಚಿ ಕೂಡ ಕೈಜೋಡಿಸಿದ್ದ. ಇನ್ನು ಕೊಲೆ ಮಾಡುವ ಮುಂಚೆ ಮನೆ ಮುಂದೆ ನಿಂತಿದ್ದ ವೆಂಕಟೇಶ್ನನ್ನ ಇಬ್ಬರು ಬೈಕ್ನಲ್ಲಿ ಬಂದು ಅಬ್ಸರ್ವ್ ಮಾಡಿದ್ರು. ಇನ್ನೊಂದು ವೆಗಿನಾರ್ ಕಾರ್ನಲ್ಲಿ ಹೊಂಚು ಹಾಕಿದ್ರು. ಮನೆ ಮುಂದೆ ನಿಂತಿದ್ದ ವೆಂಕಟೇಶ್ನನ್ನ ಏಕಾಏಕಿ ಮಚ್ಚಿನಿಂದ ಕೊಚ್ಚಿ ಎಸ್ಕೇಪ್ ಹಾಕಿದ್ರು. ಈ ಸಂಬಂಧ ಸರ್ಜಾಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಆರೋಪಿಗಳ ಪತ್ತೆಗಾಗಿ 4 ತಂಡಗಳನ್ನು ರಚನೆ ಮಾಡಲಾಗಿತ್ತು. ಆರೋಪಿ ಪತ್ತೆಗಾಗಿ ಪೊಲೀಸರು ಬೆನ್ನು ಬಿದ್ದಿದ್ರು. ಇಂದು ಬೆಳಗ್ಗೆ ಸರ್ಜಾಪುರ ದೊಮ್ಮಸಂದ್ರ ಸಮೀಪದ ಹೆಗ್ಗಂಡಹಳ್ಳಿ ನಿರ್ಜನ ಪ್ರದೇಶದಲ್ಲಿ ಶ್ರೀನಿವಾಸ್ ಅಲಿಯಾಸ್ ಗುಬ್ಬಚ್ಚಿ ಇರುವ ಬಗ್ಗೆ ಮಾಹಿತಿ ಕಲೆ ಹಾಕಿದ್ರು. ಆರೋಪಿಯನ್ನ ಬಂಧಿಸಲು ಹೋಗಿದ್ದಾಗ ಪೊಲೀಸರ ಮೇಲೆ ಹಲ್ಲೆ ಮಾಡಲು ಮುಂದಾಗಿದ್ದ. ಆಗ ಆರೋಪಿಗೆ ಶರಣಾಗುವಂತೆ ಇನ್ಸ್ಪೆಕ್ಟರ್ ನವೀನ್ ಮನವಿ ಮಾಡಿದ್ರು. ಆದರೂ ಕಾನ್ಸ್ಟೇಬಲ್ ಇರ್ಫಾನ್ ಮೇಲೆ ಆರೋಪಿ ಹಲ್ಲೆ ಮಾಡಿ ಎಸ್ಕೇಪ್ ಆಗಲು ಯತ್ನ ಮಾಡಿದ್ದ.
ಆಗ ಆತ್ಮರಕ್ಷಣೆಗಾಗಿ ಇನ್ಸ್ಪೆಕ್ಟರ್ ನವೀನ್ ಕುಮಾರ್ ಕಾಲಿಗೆ ಗುಂಡಾಯಿಸಿದ್ದಾರೆ. ಗುಂಡೇಟು ತಿಂದ ಆರೋಪಿಯನ್ನ ನಾರಾಯಣ ಹೃದಯಾಲಯಕ್ಕೆ ಶಿಫ್ಟ್ ಮಾಡಲಾಗಿದೆ. ಭೂಗತ ಲೋಕದಲ್ಲಿ ಮಚ್ಚು ಹಿಡಿದವನು ಮಚ್ಚಿನಿಂದಲೇ ಅಂತ್ಯ ಅನ್ನುವುದು ಇದೊಂದು ನಿದರ್ಶನ. ಇನ್ನು ತಲೆಮರೆಸಿಕೊಂಡಿರುವ ಉಳಿದ ಆರೋಪಿಗಳ ಪತ್ತೆಗಾಗಿ ಪೊಲೀಸರು ಬಲೆ ಬೀಸಿದ್ದಾರೆ. ಇನ್ನು ಗುಂಡೇಟು ತಿಂದ ಆರೋಪಿಯ ತನಿಖೆಯ ನಂತರ ಇನ್ನಷ್ಟು ಮಾಹಿತಿ ಲಭ್ಯವಾಗಲಿದೆ.
ದಿನಾಂಕ 28-1-2025
ಸ್ವಲ್ಪ ಲೋಗೋ ಡೌನ್ ಮಾಡು.
ರಾತ್ರಿ 9:15ರಿಂದ 9:30ವರೆಗೆ ದೊಮ್ಮಸಂದ್ರದಲ್ಲಿ ಆಗಿರುವಂಥ ಒಂದು 103 ಸೆಕ್ಷನಲ್ಲಿ ಅಡಿಯಲ್ಲಿ ಒಂದು ಕೇಸ್ ಮಾಡಿದ್ವಿ, ಮರ್ಡರ್ ಕೇಸು. ಆ ಕೇಸಲ್ಲಿ ವಿಕ್ಟಿಮ್ ಆಗಿರುವಂಥ ವೆಂಕಟೇಶ್ ಸರ್ಜಾಪುರ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಕೇಸ್ ಮಾಡಿದ್ವಿ, ರಿಜಿಸ್ಟರ್ ಮಾಡಿ ತನಿಖೆ ಕಂಟಿನ್ಯೂನಲ್ಲಿತ್ತು. ವಿಶೇಷ ತಂಡಗಳನ್ನು ನಾವು ಫಾರ್ಮ್ ಮಾಡಿಬಿಟ್ಟು ಈ ಕೃತ್ಯದಲ್ಲಿ ಎಸಗಿದ ಯಾರು ಆಸಾಮಿಗಳಿದ್ದಾರೆ ಒಂದು ಮಾಹಿತಿಯನ್ನು ಕಲೆ ಹಾಕಲಿಕ್ಕೆ ನಮ್ಮ ತಂಡಗಳನ್ನು ಮಾಡಿದ್ವಿ. 4 ತಂಡಗಳನ್ನು ಮಾಡಿದ್ವಿ. ಅದರಲ್ಲಿ ಎಲ್ಲರೂ ಒಂದೊಂದು ಕೆಲಸವನ್ನು ಕೊಟ್ಟಾಗಿ ಈ ಒಂದು ತಂಡದ ಇದ್ರ ಪ್ರಕಾರ ಮಾಹಿತಿ ಬೇಸಿಸ್ ಬಂತು. ಆ ಬೇಸಿಸ್ ಮೇಲೆ ಇವತ್ತು ಬೆಳಗ್ಗೆ ಈ ದೊಮ್ಮಸಂದ್ರ ಲಿಮಿಟ್ಸಲ್ಲಿರುವಂಥ ಒಂದು ಈ ಏರಿಯಾ ಇಲ್ಲಿ ನಾವೇ ನಿಂತಿದ್ದೀವಿ. ಇಲ್ಲಿ ಅವರು ಅಡಗಿಕೊಂಡಿದ್ದಾರೆ ಅಂತ ತಿಳ್ಕೊಂಡ್ಬಿಟ್ಟು ಆ ಮಾಹಿತಿ ಬೇಸ್ ಮೇಲೆ ನಮ್ಮ ಇನ್ಸ್ಪೆಕ್ಟರ್ ಸರ್ಜಾಪುರ್ ಮತ್ತು ಅವರ ತಂಡ ಇಲ್ಲಿ ಬಂದು ಚೆಕ್ ಮಾಡಿದಾಗ ಇಲ್ಲಿ ಅವ್ರು ಕಂಡಿದ್ದು ಅವ್ರಿಗೆ ಸರೆಂಡರ್ ಆಗಲಿಕ್ಕೆ ನಾವು ನಮ್ಮ ಆಫೀಸರ್ ಹೇಳಿದ ನಂತರ ಅವರು ಸರೆಂಡರ್ ಆಗದೇ ಅವರು ನಮ್ಮ ಸಿಬ್ಬಂದಿ ಇರ್ಫಾನ್ ಅಂತ ಒಬ್ಬರು ಸ್ಟಾಫ್ ಇದ್ದಾರೆ, ಅವ್ರ ಮೇಲೆ ಅಟ್ಯಾಕ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ, ಕೈಗೆ ಅಟ್ಯಾಕ್ ಮಾಡ್ತಾರೆ. ಮಾಡಿದ ನಂತರ ವಾರ್ನ್ ಮಾಡಿದ ನಂತರ ಕೇಳದೆ ಇದ್ದಾಗ ನಮ್ಮ ಇನ್ಸ್ಪೆಕ್ಟ್ರು ಅವ್ರ ಮೇಲೆ ಫೈರ್ ಓಪನ್ ಮಾಡಿದ್ದಾರೆ. ಆ ಬೇಸಿಸ್ ಮೇಲೆ ಇದನ್ನೊಂದು ಕೇಸ್ ಇದನ್ನು ಕೂಡ ಒಂದು ರಿಜಿಸ್ಟರ್ ಮಾಡ್ತಾಯಿದ್ದೀವಿ. ಫರ್ದರ್ ತನಿಖೆಯನ್ನು ಕಂಟಿನ್ಯೂ ಮಾಡ್ತೀವಿ.
ಕೊಲೆಯಾದ ವೆಂಕಟೇಶ್ಗೂ ಮತ್ತು ಶ್ರೀನಿವಾಸ್ಗೂ ಏನು ಸರ್ ವೈಯಕ್ತಿಕ ಏನು ಗಲಾಟೆ ಇತ್ತು?
ಸರ್, ಇವರು
ಇಮಿಡಿಯೇಟಾಗಿ ಅದ್ರ ಬಗ್ಗೆ ಹೇಳಲಿಕ್ಕಾಗಲ್ಲ. ಒಂದು 8ರಿಂದ 10 ಜನ ಇದರೊಳಗೆ ಭಾಗಿಯಾಗಿದ್ದಾರೆ ಆ ಕೃತ್ಯದಲ್ಲಿ. ಆ ದಿವಸ ತಾವು ಎಲ್ಲ ನೋಡಿದಿರಿ, ಭಾಳಷ್ಟು ಒಂದು ಹೀನಾಯವಾಗಿ ಕೊಲೆ ಮಾಡಿದ್ದವರು. ಸೊ ಉದ್ದೇಶ ಏನು, ಇವರು ಡೈರೆಕ್ಟ್ ಆಗಿದ್ದಾರಾ ಅಥವಾ ಇನ್ನೊಬ್ಬರು ಇವ್ರಿಗೆ ಬೇರೆಯವ್ರಿಗೆ ಕರೆಸ್ಬಿಟ್ಟು ಒಂಥರ ಸುಪಾರಿ ಕಿಲ್ಲಿಂಗ್ ಏನಾದರೂ ಮಾಡಿದ್ದಾರಾ, ಅದ್ರದ್ದು ಕೂಡ ಎಲ್ಲ ಆ್ಯಂಗಲ್ಗಳನ್ನು ನಾವು ನೋಡಬೇಕಾಗಿದ್ದಿದೆ. ಆದಷ್ಟು ಬೇಗ ಮತ್ತೊಮ್ಮೆ ತಮಗೆಲ್ಲ ಅದ್ರ ಬಗ್ಗೆ ಇದ್ರದ್ದು ಕೇಸ್ ತನಿಖೆನ ಮ್ಯಾಕ್ಸಿಮಮ್ ನಾಳೆವರೆಗೆ ಅದನ್ನು ಕಂಪ್ಲೀಟ್ ಮಾಡ್ತೀವಿ. ಅದನ್ನು ನೋಡಿಬಿಟ್ಟು ಫರ್ದರ್ ಆವಾಗ ಉದ್ದೇಶ ಯಾರಿಂದ ಏನಾಯಿತು ಅಂತದೆಲ್ಲ ಮತ್ತಷ್ಟು ಒಂದಷ್ಟು ಡೀಟೇಲ್ಸ್ ಹೇಳ್ತೀವಿ.
ಸರ್, ಈ ಶ್ರೀನಿವಾಸ್ ರೌಡಿ ಶೀಟ್ರು ಮತ್ತು ಹಲವಾರು ಅಪರಾಧ ಕೃತ್ಯಗಳಲ್ಲಿ ಭಾಗಿಯಾಗಿದ್ದಂತೆ.
ಹಿನ್ನೆಲೆ ಸರ್ ಶ್ರೀನಿವಾಸ್
ಗುಬ್ಬಚ್ಚಿ.
ಇವರು Vijayanagara police station limits rowdy sheeter. ಅಲ್ಲಿ ಭಾಳಷ್ಟು ಕೇಸು, ಈಗ 2 ಕೇಸು ಮರ್ಡರ್ ಕೇಸ್ ಅಲ್ಲಿ ಮಾಡಿದರು. ಆರ್ಮ್ಸ್ ಆ್ಯಕ್ಟಲ್ಲಿ ಕೂಡ ಅವ್ರದ್ದು ಕೇಸಸ್ ಆಗಿದ್ದಾವೆ ಮತ್ತು ಒಂದು ಕೇಸಲ್ಲಿ ಲೈಫ್ ಕನ್ವಿಕ್ಷನ್ ಕೂಡ ಆಗಿದೆ ಅವ್ರದ್ದು. ಆ ಕನ್ವಿಕ್ಷನ್ ಆದರೂ ಕೂಡ ಮತ್ತೆ ಈ ರೀತಿಯ ಕೃತ್ಯದಲ್ಲಿ ಇದು ಮಾಡಿದ್ದಾರೆ.
ಇದೇನು ನಮ್ಮ ಸರ್ಜಾಪುರ ಪೊಲೀಸ್ ಸ್ಟೇಷನ್ ಠಾಣೆಯಲ್ಲಿ ಏನು ಕೇಸ್ ಆಗಿತ್ತು, ಅದು ಮೂರನೇ ಮರ್ಡರ್ ಕೇಸು ಅವ್ರ ಮೇಲೆ ಇರೋದು. Arms Act 307 case ಮತ್ತು ಇನ್ನಿತರ ಗಲಾಟೆಗಳು ಎಲ್ಲ ಮಾಡಿರೋದು. ಮಾಗಡಿ ರೋಡು ಮತ್ತು ಆ ಕಡೆ ಎಲ್ಲ ಕೇಸಲ್ಲಿ ಭಾಗಿಯಾಗಿದ್ದಾರೆ. ಇವ್ರದ್ದು ತಮ್ಮದೇ ಆದ ಒಂದು ಯಂಗ್ಸ್ಟರ್ಸ್ ಕೆಲವೊಂದಿಷ್ಟೆಲ್ಲ ಹುಡುಗರನ್ನು ಇದು ಮಾಡ್ಕೊಂಡ್ಬಿಟ್ಟು ಈ ಗ್ಯಾಂಗನ್ನು ಡೆವಲಪ್ ಮಾಡಿ ಇದು ಮಾಡ್ತಾರೆ ಅಂತ ನಮಗೆ ತಿಳಿದು ಬಂದಿದೆ. ಇಲ್ಲಿವರೆಗೆ ಇನ್ನಷ್ಟು ಆಳವಾಗಿ ತನಿಖೆ ಆಗಬೇಕಾಗಿದೆ. ಫರ್ದರ್ ನಾನು ತಮ್ಮ.
ವರದಿ Anand Kumar, K99 Kannada news channel, Anekal.